ಹಲೋ ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu family. Anu swayam kalike ನೋಡಿ ಕಲಿ. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋವಂಥದ್ದು ಅವಲಕ್ಕಿ ಚಿತ್ರಾನ್ನ. ತುಂಬಾ ಈಸಿಯಾಗಿರುವಂಥ ರೆಸಿಪಿ, ಮಮ್ಮಿ ಮಾಡ್ತಾರೆ, ಎಕ್ಸ್ಪ್ಲನೇಷನ್ ನಾನು ಕೊಡ್ತೀನಿ. ಸೊ ಇದಕ್ಕೆ ಬೇಕಾಗಿರೋವಂಥದ್ದು ಎಣ್ಣೆ ತೊಗೊಂಡಿದ್ದಾರೆ ಇಲ್ಲಿ, ಕಡಲೆಬೇಳೆ ಒಂದೆರಡು ಸ್ಪೂನಷ್ಟು, ಕಡಲೆ ಬೀಜ ನಿಮಗೆಷ್ಟು ಬೇಕೋ ಅಷ್ಟು, ಮತ್ತು ನಿಂಬೆಹಣ್ಣಿನ ರಸ, ಆನಂತರ ಅರಿಶಿನ ಒಂದು ಕಾಲು ಚಮಚ ತೊಗೊಂಡ್ರೆ ಸಾಕು. ಇನ್ನೂ ಜಾಸ್ತಿ ತೊಗೊಳ್ತೀನಿ ಅಂದರೆ ಸ್ವಲ್ಪ ಕಹಿ ಬಂದ್ಬಿಡುತ್ತೆ, ನೋಡಿ ಹಾಕ್ಕೊಳ್ಳಿ. ಸಾಸಿವೆ ಒಗ್ಗರಣೆಗೋಸ್ಕರ, ತೆಂಗಿನಕಾಯಿ ತುರಿ ಒಂದು 3 ಸ್ಪೂನು. ಆನಂತರ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 3 ತೊಗೊಂಡಿದ್ದೀನಿ. ಕರಿಬೇವು ಒಂದು ಕಡ್ಡಿ ಫುಲ್ ತೊಗೊಳ್ಳಿ. ಇದು ಬಂದು ಈರುಳ್ಳಿ ಒಂದು ದಪ್ಪದಾದರೆ ಒಂದು ಫುಲ್ ಈರುಳ್ಳಿ ತೊಗೊಳ್ಳಿ. ಕೊತ್ತಂಬರಿ ಸೊಪ್ಪು. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಸ್ಟವ್ ಹಚ್ಕೊಳ್ಳೋಣ. ಈಗ ಅದಕ್ಕೆ ಒಂದು ಹಾಫ್ ಕಪ್ ಆಫ್ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಫಸ್ಟು ಕನ್ಫರ್ಮ್ ಮಾಡ್ಕೊಳ್ಳಿ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ. ಕಾದ ನಂತರ ಈ ಕಡಲೆ ಬೀಜ ಏನಿದೆ ಅದನ್ನು ಹಾಕ್ಕೊಂಡು ಹುರ್ಕೊಂಡು ಎತ್ಕೊಳ್ಳೋಣ, ಕರ್ಕೊಂಡು. ನೋಡಿ, ಕಡಲೆ ಬೀಜ ಹೊಂಬಣ್ಣಕ್ಕೆ ತಿರುಗ್ತಿದೆ. ಈ ಟೈಮ್ನಲ್ಲಿ ಎತ್ಕೊಂಡ್ಬಿಡೋಣ ಅದನ್ನೆಲ್ಲ. ಈಗ ಇದನ್ನು ಎತ್ಕೊಂಡಿದ್ದೆ. ಈಗ ನೋಡಿ, ಸಾಸಿವೆ ಹಾಕಿ ಸಿಡಿಸ್ಕೊಳ್ಳೋಣ. ಸಾಸಿವೆ ಚಿಟಪಟ ಅಂತ ಸಿಡಿದ ನಂತರ ಏನಿದೆ ಈ
ಹಾಕೋ ಹೇಳ್ತೀನಿ.
ನೋಡಿ, ಈಗ ಸಾಸಿವೆ ಚಿಟಪಟ ಅಂತ ಸಿಡಿಯಬೇಕು. ಸಿಡಿಯೋ ಶಬ್ದ ಬಂದ ನಂತರನೇ ಹಾಕಿ. ನೋಡಿ, ಸಾಸಿವೆ ಸಿಡೀತಿದೆ. ಈಗ ಕಡಲೆಬೇಳೆ ಹಾಕಿ. ನೋಡಿ, ಕಡಲೆಬೇಳೆ ಫುಲ್ಲು ರೋಸ್ಟ್ ಆಗಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಆದ ತಕ್ಷಣ ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಆನಂತರ ಈರುಳ್ಳಿ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ.
ಸೋರ್ಲ
ನೋಡಿ, ಈಗ ನಾನು ಏನು ಮಾಡಿದ್ದೀನಿ ಅಂದರೆ ಅವಲಕ್ಕಿನ ಒಂದು 4 ಟೈಮ್ಸ್ ಚೆನ್ನಾಗಿ ತೊಳೆದು ಅದನ್ನು ಸೋರು ಹಾಕ್ಕೊಂಡಿದ್ದಾರೆ ಮಮ್ಮಿ. ನೋಡಿ, ಈ ಥರ ಆ ನೀರು ಎಕ್ಸಸ್ ಆಫ್ ವಾಟರ್ ಏನಿದೆ ಅದೆಲ್ಲ ಕೆಳಗಡೆ ಬಂದ್ಬಿಡ್ಲಿ ಅಂತ. ನೋಡಿ, ಈ ಟೈಮ್ನಲ್ಲಿ ಈಗ ಈರುಳ್ಳಿ ಎಲ್ಲ ಬೇಯಬೇಕಲ್ವಾ, ಸೊ ಈ ಟೈಮ್ನಲ್ಲಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದರಲ್ಲೂ ಪುಡಿ ಉಪ್ಪು ಹಾಕ್ಕೋಬೇಕು, ಕಲ್ಲುಪ್ಪು ಹಾಕ್ಕೊಂಡ್ರೆ ಆಗಲ್ಲ. ಈಗ ನೋಡಿ, ಇದು ಆಲ್ಮೋಸ್ಟ್ ಈರುಳ್ಳಿ ಬೆಂದಿದೆ. ಈ ಟೈಮ್ನಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಏನಿದೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದಾರೆ. ಕೊತ್ತಂಬರಿ ಸೊಪ್ಪನ್ನ ಅರ್ಧ ಹಾಕಿ ಇನ್ನರ್ಧ ಹಾಗೆ ಇಟ್ಕೊಳ್ತಿದ್ದಾರೆ. ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ಎರಡೇ ಎರಡು ಸೆಕೆಂಡ್ ಆದ ತಕ್ಷಣವೇ ಅರಿಶಿನ ಹಾಕ್ಕೊಂಬಿಡಿ. ಅರಿಶಿನ ಹೀಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಆ ನಂತರ ಅವಲಕ್ಕಿ ಹಾಕ್ಕೋಬೇಕು. ಅವಲಕ್ಕಿ ಹಾಕಿ ಸ್ಟವ್ ಆಫ್ ಮಾಡಿದ ನಂತರ ನಿಂಬೆ ಹುಳಿ ಬಿಟ್ಕೊಬೇಕು, ಇಲ್ಲಾಂದರೆ ಕಹಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ, ಅದು ಒಂದು 2 to 3 seconds ಆಗಿದೆ ಅಷ್ಟೇ ಹಾಕಿ. ಈಗ ಇಮಿಡಿಯೇಟ್ ನಾವೇನು ಮಾಡ್ತಾಯಿದ್ದೀವಿ, ಈ ಅವಲಕ್ಕಿ ಪೋಹ ಏನಿದೆ ಅದನ್ನು ಹಾಕಿ ಮಿಕ್ಸ್ ಮಾಡ್ತೀವಿ.
ಹುಷಾರಾಗಿ ನೋಡಿಕೊಂಡು ತಿರುಕೊಳ್ಳಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸಣ್ಣ ಉರಿನಲ್ಲಿ ಸ್ಟವ್ನ ಸ್ಲಿಮ್ಮಲ್ಲಿ ಇಟ್ಕೋಬೇಕು, ಸಿಮ್ಮಲ್ಲಿ ಸಣ್ಣ ಉರಿನಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು ಇದನ್ನು. ನೋಡಿ, ನೀವು ಈ ಟೈಮ್ನಲ್ಲಿ ನೋಡ್ಕೋಬೇಕು ಉಪ್ಪು ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಹಾಕ್ಲಿಕ್ಕೆ ಗೊತ್ತಾಗಲ್ಲ ಅನ್ನೋರು ಈ ಟೈಮ್ನಲ್ಲಿ ಒಂದ್ಸತಿ ಟೇಸ್ಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ನಿಂಬೆ ಹುಳಿ ಹಿಂಡ್ತೀವಿ. ನೋಡಿ, ಈಗ ನಿಂಬೆ ಹುಳಿ ಹಾಕ್ತಾಯಿದ್ದೀವಿ. ನೆನಪಲ್ಲಿರಲಿ, ಸ್ಟವ್ ಆಫ್ ಮಾಡಿರಬೇಕು, ಇಲ್ಲಾಂದರೆ ಕಹಿ ಬಂದ್ಬಿಡುತ್ತೆ. ಒಳ್ಳೆ ಮಿಕ್ಸ್ ಕೊಡೋಣ ಒಂದು. ನೋಡಿ, ಈಗ ಮಾಡಿಟ್ಕೊಂಡಿರೋ ಕಡಲೆ ಬೀಜನ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಲಾಸ್ಟಲ್ಲಿ ಉಳಿದಿರೋಂಥ ಏನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ನೋಡಿ, ರೆಡಿ ಆಯಿತು, ರೆಡಿ ಆಯಿತು. ಇಷ್ಟೇ ಇವತ್ತಿನ ರೆಸಿಪಿ, ಇಷ್ಟೇ ಇವತ್ತಿನ ಅವಲಕ್ಕಿ ಚಿತ್ರಾನ್ನದ ರೆಸಿಪಿ. ಇವತ್ತು ನಮ್ಮಮ್ಮ ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನಮ್ಮ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. ಮತ್ತು ನಿಮ್ಗೆ ಏನಾದರೂ ಕಾಮೆಂಟ್ ಹಾಕಬೇಕು ಅಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ನಿಮ್ಗೆ ಏನಾದರೂ ಗೊತ್ತಾಗಿಲ್ಲ ಅಂದರೂ ಕೂಡ ಹಾಕಿ. I will be there for answer. Thank you.